ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. Beegaroota ಇದ್ದಿತ್ತು ಶಿವಮೊಗ್ಗದಲ್ಲಿ. ಹೋಗೋ ಪ್ಲ್ಯಾನ್ ಏನೂ ಇರಲಿಲ್ಲ, ಯಾಕಂದರೆ ಮಿಂಚು ಕಂಫರ್ಟೇಬಲ್ ಆಗಿ ಜನರ ಮುಂದೆ ಇರಲ್ಲ ಅಂತ. ಹಿಂದಿನ ದಿನ ಅಪ್ಪಾಜಿ ಮತ್ತು ನಮ್ಮನೆಯವರಿಗೆ ಹೋಗಿ ಅಂದಿದ್ದೆ. ಆದರೆ ಬೆಳಗ್ಗೆ ಮಿಂಚುಗೆ ಶೀತ ಕಮ್ಮಿ ಆಗದೆ ಇದ್ದಿದ್ದರಿಂದ ಹಾಸ್ಪಿಟಲ್ ಮತ್ತು ಫಂಕ್ಷನ್ ಎರಡೂ ಆಗುತ್ತೆ ಅಂತ ಹೊರಟ್ವಿ. ಮಿಂಚು ತುಂಬಾ ಸೈಲೆಂಟ್ ಆಗಿದ್ಲು. ಮುಂದೆ ಅಪ್ಪನ ಜೊತೆ ಕೂತ್ಕೋತೀನಿ ಅಂತ ಹೋದ್ಲು. ಈ ಮಧ್ಯೆ ಸಾಗಿ ಹೋಗ್ತಿದ್ದ ರಸ್ತೆಯಲ್ಲಿ ಕಂಡಿದ್ದೇ ರೈಲು. ನಮ್ಮ ಪಯಣಕ್ಕೆ ತುಂಬ ಅಂದರೆ ತುಂಬಾ ಮೆರುಗು ತಂದಿತ್ತು. ಫಸ್ಟ್ ಟೈಮ್ ರೈಲು ನೋಡಿದ ಅನುಭವ ನನ್ನ ಮಗಳಿಗಾಗಿತ್ತು. ಹೀಗೆ ಸಾಗಿ ಹೋಗ್ತಿದ್ದ ರಸ್ತೆಯ ಪಕ್ಕದಲ್ಲಿ ಹಚ್ಚ ಹಸಿರಿನ ಗದ್ದೆಗಳನ್ನ ನೋಡಿ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು. ನಾವು ಬಾಲ್ಯದಲ್ಲಿ ಶಾಲೆಗೆ ರಜೆ ಹಾಕ್ಕೊಂಡು ಗದ್ದೆ ನಟ್ಟಿ ಅಂತ ಕಾಲ ಕಳೀತಿದ್ವಿ. ಹಾಗೇನೆ ಒಂದು ಕಡೆ ಬೇಸರನೂ ಆಯಿತು, ಯಾಕಂದರೆ ನಗರೀಕರಣದ ಸುಳಿಗೋ ಅಥವಾ ಅಡಿಕೆ ತೋಟದ ಸುಳಿಗೋ ಈ ಗದ್ದೆಗಳು ಸಿಗದೇ ಇರಲಿ ಅಂತ. ಈಗೆಲ್ಲ ಭತ್ತ ಬೆಳೆಯೋದಕ್ಕಿಂತ ಅಡಿಕೆ ಬೆಳೆಯೋದೇ ಉತ್ತಮ ಅಂತ ಎಷ್ಟೋ ರೈತರು. ಹಾಗೇನೆ ನಮ್ಮ ಅಪ್ಪಾಜಿನೂ ಈ ಅಡಿಕೆ ತೋಟದ ಕಡೆ ಮಾರು ಹೋಗ್ಬಿಟ್ಟಿದ್ದಾರೆ. ಫೈನಲಿ ತಲುಪಿದ್ದೆ ಕಂಟ್ರಿ ಕ್ಲಬ್ ಪಾರ್ಟಿ ಹಾಲ್ಗೆ. ಎಂಟೈರ್ ಪ್ರಾಪರ್ಟಿ ಮಾತ್ರ ತುಂಬ ಚೆನ್ನಾಗಿತ್ತು. ಹೋಗಿದ್ದೆ 1 o'clock ಆಗಿತ್ತು. ನಮ್ಮತ್ತೆ ಫಸ್ಟೇ ಊಟ ಕೂತಿದ್ರು. ಅವ್ರಿಗೆ ಮತ್ತೆ ನಮ್ಮ ನೆಂಟರಿಗೆ ಹಾಯ್ ಹೇಳ್ತಾ ಇದ್ದಾಗೆ ಜನರನ್ನ ನೋಡಿ ಮಿಂಚು ಅಳಕ್ಕೆ ಶುರು ಮಾಡ್ಕೊಂಡ್ಲು. ಅವರಪ್ಪ ಫೋನಲ್ಲಿ ಬ್ಯುಸಿ ಆದರು. ನೆಕ್ಸ್ಟ್ ಹೋಗಿದ್ದೆ ರಂಜಿಗೆ ಹಾಯ್ ಹೇಳ್ತಿದ್ದಂಗೆ ಶಾಕ್ ಹಾಕಿದ್ರು. ಯಾಕಂದರೆ ನಾನು ಮಿಂಚು ಬರಲ್ಲ ಅಂತ ಅಂದಿದ್ವಿ. ಅವರು ಹಿಂದಿನ ದಿನದಿಂದ ಬರಲೇಬೇಕು ಅಂತ ಫೋನ್ ಮಾಡ್ತಾನೇ ಇದ್ರು. ಮತ್ತೆ ಮಿಂಚು ಅಳಕ್ಕೆ ಶುರು ಮಾಡ್ಕೊಂಡ್ಲು. ಅವಳನ್ನ ಹೊರಗಡೆ ಕರ್ಕೊಂಡು ಹೋಗ್ತಿದ್ದಂಗೆ ಮಗು ಜೊತೆ ಅವರಪ್ಪ ಅವಳನ್ನ ಸಮಾಧಾನ ಮಾಡ್ತಾ ಓಡಾಡ್ತಿದ್ರು. ಅದನ್ನು ತೋರಿಸಿ ಇವಳನ್ನ ಸಮಾಧಾನ ಮಾಡಿದ್ದಾಯ್ತು. ಅಪ್ಪ ಅವಳನ್ನ ಸಮಾಧಾನ ಮಾಡ್ತಾ ಇದ್ರು. ಈ ಕಡೆ ಫೋಟೋ ಸೆಷನ್ ನಡೀತಾ ಇತ್ತು. ರಂಜು ಒಳ್ಳೆ ಮನೆ ಸೇರ್ಕೊಂಡ್ಲು, ಅವಳು ಇಷ್ಟಪಟ್ಟ ಹಾಗೆ ಹುಡುಗ ಸಿಕ್ದ ಅಂತ ನಮಗೆಲ್ಲ ಖುಷಿಯಾಗಿತ್ತು. ಮುಂದೆ ಅವಳು ಆ ಮನೆಗೆ ಅಡ್ಜಸ್ಟ್ ಆಗಿ ಬದುಕಲಿ ಅನ್ನೋದು ನಮ್ಮ ಹಾರೈಕೆ ಆಗಿತ್ತು. ನಮ್ಮತ್ತೆದು ಊಟ ಮುಗಿತಾ ಇದ್ದಂಗೆ ನನಗೆ ಫೋನ್ ಮಾಡಿದ್ರು, ಊಟ ಮಾಡಲ್ವೇನೆ ಅಂತ. ನೆಕ್ಸ್ಟು ಹೊರಟಿದ್ದೆ ಊಟಕ್ಕೆ. ನಮ್ಮತ್ತೆ ನಮಗೆ ಸೀಟ್ ಬಿಟ್ಕೊಟ್ರು. ನಮ್ಮ ಯಜಮಾನ್ರು ನಾನು ಮಿಂಚನ್ ಹಿಡ್ಕೋತೀನಿ, ಊಟ ಮಾಡಿ ಬಾ ಅಂತ ಅಂದರು. ಊಟ ಮುಗಿಸಿ ನನ್ನ ಮಗಳಿಗೂ ಫೀಡ್ ಮಾಡ್ಸೋಣ ಅಂತ ರೂಮಿಗೆ ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗ್ತಿದ್ದಂಗೆ ಅಲ್ಲಿ ಕನ್ನಡಿ ನೋಡ್ತಾ ಇದ್ದಂಗೆ ತನ್ನ ಪ್ರತಿಬಿಂಬನ ಕಂಡು ನನ್ನ ಮಗಳು ಮಿಂಚು ಕೇಕೆ ಹಾಕೋಕೆ ಶುರು ಮಾಡಿಕೊಂಡ್ಳು. ಈ ಚಿಕ್ಕ ಮಕ್ಕಳಿಗೆ ಕನ್ನಡಿ ತೋರಿಸ್ಬಾರ್ದು ಅಂತಾರೆ, ಯಾಕೆ ಅಂತ ನನಗೂ ಗೊತ್ತಿಲ್ಲ. ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ರೂಮಿಂದ ಆಚೆ ಬರ್ತಾ ಇದ್ದಂಗೆ ನಮ್ಮ ಜೀವನನ ಫ್ರೆಂಡ್ಸು ನ್ಯೂಲಿ ಮ್ಯಾರಿಡ್ ಕಪಲ್ಗೆ ಆಲ್ the best ಹೇಳಿದ್ರು.
Okay, done.
ಅಲ್ಲಿಂದ ಹೊರಟ್ವಿ. ಮಿಂಚು ಫುಲ್ ಖುಷಿಯಾದ್ಲು, ಮನೆ ಕಡೆ ಹೋಗ್ತಾ ಇದ್ದೀವಿ ಅಂತ. ಅವಳಿಗೆ ತುಂಗಾ ನದಿ ತುಂಬ ಕರಿತಿದ್ದನ್ನ ತೋರಿಸ್ತಾ ಕರ್ಕೊಂಡೋಗಿದ್ದೆ ಹಾಸ್ಪಿಟಲ್ಗೆ. ಹಾಸ್ಪಿಟಲ್ ಹೋಗ್ತಾ ಇದ್ದಂಗೆ ಅವಳು ಮಲ್ಕೊಂಬಿಟ್ಲು. ಹಾಗೆ ಡಾಕ್ಟರ್ಗೆ ತೋರಿಸ್ಕೊಂಡು ಊರಿನ ದಾರಿ ಹಿಡಿದ್ವಿ. ಹೋಗುವ ದಾರಿ ಎಷ್ಟೇ ಕಷ್ಟ ಆದರೂ ಮತ್ತೆ ಮರಳುವ ದಾರಿ ಅಷ್ಟೇ ನಿರಾಳವಾಗಿರುತ್ತದೆ.
ಈ ಮಧ್ಯೆ ಕಾಮಗಾರಿ ಆಗದೆ ಹೊಂಡ ಗುಂಡಿ ಬಿದ್ದಿದ್ದ ರಸ್ತೆ ನಮ್ಮ ತಲುಪುವ ದಾರಿಗೆ ಅಡೆತಡೆ ಓಡ್ತಾ ಇದ್ವು. ಮೇನ್ ರೋಡ್ ಬಿಟ್ಟು ಹಳ್ಳಿಯ ಕಾನು ದಾರಿ ಹಿಡಿದ ನಮಗೆ ಸಿಕ್ಕಿದ್ದೆ ಜೋರಾದ ಮಳೆ. ಆ ಜೋರು ಮಳೆಯಲ್ಲಿ ಹಳ್ಳಿಯ ಗದ್ದೆಯ ಹಸಿರನ್ನು ನೋಡ್ತಾ ತಲುಪಿದ್ದೆ ನಮ್ಮೂರು ಗರ್ತಿಕೆರೆಗೆ. ಅಲ್ಲಿ ಗಣಪತಿ ಬಿಡೋದಕ್ಕೆ ಸಕಲ ಸಿದ್ಧತೆ ನಡೆದಿತ್ತು. ಹಾಗೆ ಮಳೆನೂ ಕೂಡ ಜೋರಾಗಿತ್ತು. ಅದನ್ನು ನೋಡಿ ಮನೆ ಸೇರಿದ್ವಿ. ಮನೆ ಸೇರ್ತಿದ್ದಂಗೆ ಮಲಗಿದ್ದ ನನ್ನ ಮಗಳು ಮಿಂಚು ಎದ್ದು ಆಡೋಕೆ ಶುರು ಮಾಡ್ಕೊಂಡ್ಲು. ಗಣಪತಿ ವಿಸರ್ಜನೆಗೆ ಹೋಗ್ತೀವಿ ಅಂತ ಅವಳಪ್ಪ ಅವ್ರ ಮಾವ ಹೊರಟ್ರು. ನನ್ನ ಮಗಳು ಅವಳಿಗೆ ಟಾಟಾ ಬಾಯ್ ಬಾಯ್ ಹೇಳಿ ಅವ್ರನ್ನ ಕಳಿಸಿದ್ಲು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.